ಫೇಕ್ ನ್ಯೂಸು ದಯವಿಟ್ಟು ಫಾರ್ವರ್ಡ್ ಮಾಡಬೇಡಿ ಅಂತ ನಾನೇ ಹಾಕಿದ್ದೀನಿ ನನಗೆ ಇದು ಸಡನ್ ಇದಲ್ವಾ ಯಾರಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ ನಮಗೆ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ಸಡನ್ನಾಗಿ ಹೀಗಾಗತ್ತೆ ಅಂದರೆ ಯಾರು ಗೊತ್ತಿರತ್ತೆ ನಾವು ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದರೆ ನ್ಯೂಸಲ್ಲಿ ಆ ವಾಟ್ಸಪ್ಪಲ್ಲಿದೆ ಎಲ್ಲರಿಗೂ ನಾ ಮೆಸೇಜ್ ಮಾಡಿದ್ದು ಇಲ್ಲ ಇದು ಫೇಕ್ ನ್ಯೂಸು ದಯವಿಟ್ಟು ಯಾರಿಗೂ ಫಾರ್ವರ್ಡ್ ಮಾಡಬೇಡಿ ಅಂತ ಕೇಳ್ಕೊಂಡಿದ್ದೀನಿ ನಾನು ಆಮೇಲೆ ಚಾನಲ್ಸಲ್ಲಿ ನೋಡಿದಾಗ ಗೊತ್ತಾಗಿದ್ದು ಇದು ಸತ್ಯಾದ ವಿಲ್ ಪವರ್ ಅಷ್ಟೇ ಯಾವುದೇ ಏನೇ ಏನೇ ಯುದ್ಧಕ್ಕೆ ಹೋದರೂ ವಿಲ್ ಪವರ್ ನಾವು ಗೆದ್ದು ಬರ್ತೀವಿ ನೋ ವಿಲ್ ಪವರ್ ಇರಬೇಕು ಅದು ಅವರಲ್ಲಿ ಇತ್ತು ಅಂತ ಕೇಳ್ಪಟ್ಟೆ ನಾನು ನನಗೆ ಇವರ ಅನಾರೋಗ್ಯದ ಬಗ್ಗೆ ನಂಗೆ ಏನೂ ಗೊತ್ತಿರಲಿಲ್ಲ ಬಟ್ ಇವಾಗೆಲ್ಲ ಹೇಳ್ತಾರ ನೋಡ್ರೆ ಅವ್ರು ವಿಲ್ ಪವರಿಂದ ಇಷ್ಟು ಅವರು ಇಷ್ಟು ವರ್ಷ ಇರೋಕ್ಕಾಯಿತು ಬಟ್ ತುಂಬಾ ನೋವು ತಿಂದಿದ್ದಾರೆ ಅಂತ ಕೇಳ್ಪಟ್ಟೆ ಏನು ಮಾಡೋದು ಆ ನೋವು ಯಾರೂ ಅದು ನಾವು ಶೇರ್ ಮಾಡೋಕ್ಕಾಗಲ್ಲ ತಡ್ಕೊಳೋಕ್ಕಾಗಲ್ಲ ಅವ್ರ ಗಂಡಂಗೆ ಈ ಶಕ್ತಿ ಕೊಡಲಿ ಇದು ನೋವು ತಟ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀವಿ ನಾನು ಲಾಸ್ಟ್ ನಾನು ತುಂಬ ಚಿಕ್ಕ ವಯಸ್ಸಿಂದ ಅವ್ರನ್ನ ಭೇಟಿಯಾಗಿದ್ದೀನಿ ನಮ್ಮ ಪ್ರಭಾತ್ ಕಲಾವಿದ್ರಿಗೆ ಅವ್ರ ತಂದೆ ಎಲ್ಲ ಬರೋರು ಅವರೂ ಬರೋರು ಲಾಸ್ಟ್ ಇಯರ್ ನಾನು ಅವ್ರನ್ನ ಲಾಸ್ಟ್ ಮೀಟ್ ಮಾಡಿದ್ದು ಆವಾಗ ಫುಲ್ ಲವ್ ಲಕ್ಕಿಯಿಂದ ಮಾತಾಡಿದ್ರು ನನ್ನ ಸಿನಿಮಾ ಬಗ್ಗೆ ಮಾತಾಡಿದ್ರು ಅಮೆರಿಕ ಬಗ್ಗೆ ನಮ್ಮ ಡಾನ್ಸ್ ಬಗ್ಗೆ ಮಾತಾಡಿದ್ರು ಡಾನ್ಸ್ ಕಲಿಬೇಕು ಅಂತ ಆಸೆ ಇತ್ತು ನಾ ಬರ್ತಿದ್ದೆ ಹೇಳ್ಕೊಡ್ತೀಯಾ ಏನೇನೋ ಮಾತಾಡಿದ್ರು ನಾನು ಅಂತಂದರೆ ಆ ಟೈಮಲ್ಲಿ ನಾವು ಹಂಗೆ ಮಾತಾಡ್ತೀವಲ್ಲ ಯಾರು ಎಕ್ಸ್ಪೆಕ್ಟ್ ಮಾಡ್ತಾರೆ ಈ ಥರ ಅಲ್ವಾ ಅದೊಂದು ನೆನಪು ಅಷ್ಟು ಸವಿ ನೆನಪು ಅಷ್ಟು ಕನ್ನಡ ಕನ್ನಡ ಇರೋವರೆಗೂ ಅಪರ್ಣವ್ರು ಇರ್ತಾರೆ ನಮಗೆ ಯಾರ ನನಗೆ ಕೂಡಿಸ್ಕೊಂಡು ಹೇಳ್ಕೊಟ್ಟಿಲ್ಲ ಅವ್ರ ಕಾಂಪೇರಿಂಗ್ ನೋಡಿದ್ರೆ ಅವ್ರ ನಿರೂಪಣೆ ನೋಡಿದ್ರೆ ನಾವು ಎಷ್ಟೋ ಕಲ್ತ್ಬಿಟ್ಟಿದ್ದೀವಿ ಅವ್ರು ಹೇಗೆ ಮಾತಾಡಬೇಕು ಯಾವ ಪದಗಳು ಶುರು ಮಾಡಬೇಕು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ಕೂತ್ಕೊಂಡು ಹೇಳ್ಕೊಡ್ಬೇಕಾಗಿಲ್ಲ ಅವ್ರು ಮಾಡೋ ಕ್ರಿಯೆಯಿಂದಲೇ ನಮಗೆ ಕಲ್ತಿದ್ದೀನಿ ನಾನು ಅದೇ ಹೇಳೋದ್ನಲ್ಲ ಅವ್ರ ತಂದೆ ಇದ್ದಾಗಿಂದ ನಮ್ಮ ಪ್ರಭಾತಕ್ಕೆ ಬರೋರು ನಾವು ಡೈಲಿ ಏನು ಮೀಟ್ ಮಾಡ್ತಿರ್ಲಿಲ್ಲ ಫೋನ್ ಮಾಡ್ತಿರ್ಲಿಲ್ಲ ಫಂಕ್ಷನ್ಸಲ್ಲಿ ಮೀಟ್ ಮಾಡ್ತಿದ್ವಿ ಅಷ್ಟೆ ಸಿಕ್ಕಿದಾಗಂತೂ ಆತ್ಮೀಯತೆಯಿಂದ ಥರ ಮಾತಾಡ್ಸೋರು ಆ ಥರ ಇಲ್ಲಪ್ಪ ಆ ಥರ ಅಷ್ಟು ಇದಿಲ್ಲ ನಾವು ಮೀಟ್ ಮಾಡಿದ್ರೆ ಕನ್ನಡದ ಬಗ್ಗೆ ಬರೀ ನಿರೂಪಣೆ ಬಗ್ಗೆ ಮಾತಾಡ್ತಿದ್ದೆ ಯಾಕೆಂದರೆ ನಾನು ಇನ್ಸ್ಪೈರ್ ಆಗಿದ್ದು ಅವರಿಂದನೇ ಇಲ್ಲ ಚಲನಚಿತ್ರಗಳ ಬಗ್ಗೆ ಮಾತಾಡ್ತಿದ್ದೆ ಅದೇ ಆ ನೋವಿದ್ದಾಗಲೂ ಅವ್ರು ಯಾರ ಹತ್ರನೂ ಹೇಳಿಕೊಳ್ಳಿಲ್ವಲ್ಲ ಅದು ಅವರಲ್ಲಿರೋ ಶಕ್ತಿ ಅದು ಆ ಶಕ್ತಿ ಐ ಡೋಂಟ್ ನೋ ಎಲ್ಲರಿಗೂ ಸಿಗತ್ತೋ ಇಲ್ವೋ ಅಷ್ಟು ಹಸನ್ಮುಖಿ ಆದವರು ಒಳಗಿನ್ನ ಎಷ್ಟು ನೋವು ತಿಂದಿರಬೇಕು ಅಂತ ನಂಗೆ ಅವ್ರು ನೋಡ್ತಿದ್ರೆ ಅವರೆಲ್ಲ ಸುಮ್ಮನೆ ಮಲಗಿದಾರಪ್ಪ ಅಂತ ಅನ್ನಿಸ್ತಿದೆ ನಂಗೆ ಇಲ್ಲಿ ನೋಡಿದ್ರೆ ಅನ್ನಿಸ್ತಿಲ್ಲ ಅದು ಕೂಡ ಯಾರಿಗೂ ಯಾರಿಗೂ ಗೊತ್ತಿರಲಿಲ್ಲ ಇಬ್ಬರೇ ಇಬ್ರು ಮೂರು ಜನಕ್ಕೆ ಗೊತ್ತಿತ್ತಂತೆ ಅವ್ರ ಆತ್ಮೀಯ ಗೆಳತಿಯರಿಗೆ ಅವ್ರು ಹೋಗಿ ಹೋಗಿ ಹಾಡು ಹೇಳಿಬಿಟ್ಟು ಅವ್ರಿಗೆ ಅವ್ರಿಗೆ ಹೇಗೆ ಬೇಕೋ ಯಾವ್ಯಾವ ಹಾಡು ಬೇಕೋ ಅವ್ರಿಗೆ ಇಷ್ಟವಾದ ಹಾಡೆಲ್ಲ ಹೇಳೋರಂತೆ ಬಟ್ ಏನೇ ಹಾಡಿದ್ರು ಆ ನೋವು ನಾವು ತಿನ್ನೋಕ್ಕಾಗಲ್ವಲ್ಲ ಅವರೇ ತಿನ್ನಬೇಕು ಅಷ್ಟು ನೋವು ತಿಂದಿದ್ದಾರೆ ಬಟ್ ಆ ನೋವಲ್ಲೂ ಅವ್ರು ಹಸನ್ಮುಖಿಯಾಗಿದ್ದಾರೆ ಅಂತ ಕೇಳ್ಪಟ್ಟೆ ಅಷ್ಟೇ ನಾ ಹೇಳಕ್ಕೆ ಇಷ್ಟಪಡೋದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನೋದು ಕೇಳ್ಕೊತೀನಿ ಅಷ್ಟೇ